ಹಾಯ್, ಹಲೋ, ನಮಸ್ಕಾರ. Welcome back to Kannada Wave YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾಳೆ ಯುಗಾದಿ ಹಬ್ಬ ಇದೆ. ಅದಕ್ಕೆ ನಮ್ಮ ಫ್ರೆಂಡ್ ಒಬ್ಬರು ಊಟಕ್ಕೆ ಕರೆದಿದ್ರು ಇವತ್ತು. ಈ ಥರ ಏನಾದ್ರು ಸೇರ್ಕೊಂಡ್ಬಿಟ್ರೆ ವಿಹಾನ್ ಅಂತೂ ಫುಲ್ಲು ಜೋಶ್ಗೆ ಹೋಗ್ಬಿಡ್ತಾನೆ, ಫುಲ್ಲು ಖುಷಿ ಆಗುತ್ತೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ ಅಂತ. ಸೊ ಎಲ್ಲ ಸೇರ್ಕೊಂಡು ಆಟ ಆಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ನೋಡಿ, ಈ ಕ್ಯಾಮ್ರಾ ತೊಗೊಂಡು ಈ ವಯಸ್ಸಿಗೆ ಫೋಟೋಗಳು ತಗೊಳ್ತಾಯಿದ್ರು ಇಬ್ಬರು. ನಾವು ಬರ್ತಾ ಇದ್ದಂಗೆ ಒಂದು ಒಳ್ಳೆ ಕಬ್ನಲ್ಲಿ ಕುಡಿದ್ವಿ. ಸೊ ನಾವು ಕಬ್ನಲ್ಲಿ ಕುಡಿದ್ಬಿಟ್ಟು ಟಿವಿ ನೋಡ್ತಾ ಇದ್ವಿ. ಟಿವಿ ನೋಡ್ತಾ ಇದ್ದರೆ ಮಕ್ಕಳು ಪಾಡಿಗೆ ಮಕ್ಕಳು ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೊ ವಿಹಾನ್ಗೆ ಒಂದು ಸರ್ಪ್ರೈಸ್ ಕೂಡ ಇತ್ತು. ಆ ಸರ್ಪ್ರೈಸ್ ಗಿಫ್ಟ್ ಏನಪ್ಪ ಅಂತಂದರೆ ಫ್ಯಾನ್ ವಾಚ್. ಅಂದರೆ ಅದೊಂದು ಟಾಯ್ ವಾಚ್ ಕೈ ಕಟ್ಕೊಳ್ಳೋದು, ಅದರಲ್ಲೊಂದು ಫ್ಯಾನ್ ಇರುತ್ತೆ. ಮೊದಲೇ ವಿಹಾನ್ಗೆ ಫ್ಯಾನ್ ಕಂಡ್ರೆ ಇಷ್ಟ. ತುಂಬ ತುಂಬ ಖುಷಿಯಾದ, ಫುಲ್ ಎಕ್ಸೈಟ್ ಕೂಡ ಆದ. ನೀವೇ ನೋಡಿ ಎಷ್ಟು ಎಕ್ಸೈಟ್ ಆಗಿದ್ದಾನೆ ಅಂತ. ಈ ಥರ ಹೊರದೇಶದಲ್ಲಿ ನಮಗೆ ಫ್ಯಾಮಿಲಿ ಇರಲ್ಲ. ಸೊ ಫ್ರೆಂಡ್ಸ್ ಈ ಥರ ಕರೆದು ಅಥವಾ ಅವ್ರು ನಮ್ಮ ಮನೆಗೆ ಬಂದು ನಾವೆಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ರೆ ಅದ್ರಲ್ಲಿ ಸಿಗೋ ಸಂತೋಷನೇ ಬೇರೆ. ನೋಡಿ, ಈಗ ಊಟ ಯಾವ ಯಾವ ಥರ ಇದೆ ಅಂತ ಅಂದರೆ ಭಾಳ ಚೆನ್ನಾಗಿತ್ತು ಊಟ ಮಾತ್ರ. ಪಲಾವು, ಸಂಡಿಗೆ, ಮಸಾಲೆ ವಡೆ, ಕೋಸಂಬರಿ, ಬೇಳೆ ಒಬ್ಬಟ್ಟು, ಮೊಸರು ಬಜ್ಜಿ, ಒಬ್ಬಟ್ಟು ಸಾರು, ಅನ್ನ ತುಂಬ ತುಂಬ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಒಂದು ಒಳ್ಳೆ ನಮ್ಮ ಖಡಕ್ ಚಾಯ್ ಕೂಡ ಕುಡಿದ್ವಿ. ಡೇ ಮುಗ್ಸೋಕ್ಕಿಂತ ಮುಂಚೆ ಮೂವಿ ನೈಟ್ ಮಾಡಿ ಒಂದು ಒಳ್ಳೆ ಪಿಕ್ಚರ್ ಕೂಡ ನೋಡಿದ್ವಿ. ಸೊ ಇಷ್ಟ ಆಗಿತ್ತು ನಮ್ಮ ದಿನ. Thank you for watching. Please subscribe Kannada Wave YouTube channel. Good night, bye.